ನಮಸ್ಕಾರ, ಜನಶ್ರೀ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಕೆಜೆ ಹಳ್ಳಿ ಸುರೇಶ್. ಪ್ರಿಯ ವೀಕ್ಷಕರೇ, ಇದು ತುಮಕೂರಿನ ಕೊರಟಗೆರೆ ತಾಲೂಕಿನ ಅತ್ಯಂತ ಚಿಂತಾಜನಕ ಸ್ಥಿತಿ. ಈ ರಾಜ್ಯದ ಗೃಹ ಸಚಿವರ ತವರಲ್ಲಿ ನಡೀತಿರುವಂತಹ ಅಕ್ರಮ ಗಣಿಗಾರಿಕೆ ಇದು. ಕೊರಟಗೆರೆಯ ಕಾವರ್ಗಲ್ ಏನು ಅರಣ್ಯ ಪ್ರದೇಶದಲ್ಲಿ, ಏನು 30 ಬೆಟ್ಟ ಅನ್ನುವಂಥ ಪ್ರದೇಶದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಆ ಬಗ್ಗೆ ಮಹತ್ವದ ಬ್ರೇಕಿಂಗ್ news ಬರ್ತಾ ಇದೆ, ನೋಡೋಣ. ಇದು ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಕ್ರಮ ಕಲ್ಲು ಗಣಿಗಾರಿಕೆಯ ಸ್ಟೋರಿ. ಇದು ಗೃಹ ಸಚಿವರ ತವರಲ್ಲಿ ನಡೀತಾ ಇದೆ. ಇವರಿಗೆಲ್ಲ ಹೇಳೋರು ಇಲ್ಲ, ಕೇಳೋರು ಇಲ್ಲ. ಸರ್ಕಾರದ ಭಯವಂತೂ ಮೊದಲೇ ಇಲ್ಲ ಈ ಗಣಿಗಾರಿಕೆ ನಡೆಸೋರ್ಗೆ. ಕಲ್ಲು ಗಣಿಗಾರಿಕೆಯಿಂದ ಬರಿದಾಗ್ತಾ ಇದೆ ಅರಣ್ಯದ ಒಡಲು. ಇಲ್ಲಿ ನಡೀತಿರುವಂತಹ ಅಕ್ರಮಕ್ಕೆ ಕೊನೆ ಇತಿಶ್ರೀ ಯಾವಾಗ? ಗೊತ್ತಿದ್ದು ಮೌನಕ್ಕೆ ಜಾರದ್ರ ಗೃಹ ಸಚಿವರು. ಇದು ಕೊರಟಗೆರೆ ತಾಲೂಕಿನ ಕಾವರ್ಗಲ್ ಅರಣ್ಯ ಪ್ರದೇಶದಲ್ಲಿ ತರಟಿ ಬೆಟ್ಟದಲ್ಲಿ ನಡೀತಿರುವಂತಹ ಅಕ್ರಮ ಕಲ್ಲು ಗಣಿಗಾರಿಕೆಯ ಸ್ಟೋರಿ. ಮಾನ್ಯ ಗೃಹ ಸಚಿವರೇ, ನಿಮ್ಮ ತವರಲ್ಲಿ ನಡೀತಾ ಇದೆ ಅಕ್ರಮ ಕಲ್ಲು ಗಣಿಗಾರಿಕೆ, ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಕೊರಟಗೆರೆಯ ತರಟಿ ಬೆಟ್ಟದಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ನಡೀತಾ ಇದೆ. ಈ ಕಲ್ಲು ಗಣಿಗಾರಿಕೆಯಿಂದ ನಾವೀಗ ನೋಡಿ ದೃಶ್ಯಾವಳಿಯಲ್ಲಿ ತೋರಿಸ್ತಾ ಇದ್ದೀವಿ ಯಾವ ರೀತಿ ಪ್ರಕೃತಿಯ ಒಡಲನ್ನ ದುರುಳರು ಭ್ರಷ್ಟರು ದೋಚ್ತಾ ಇದ್ದಾರೆ ಅನ್ನುವಂಥದ್ದು. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಕೊರಟಗೆರೆ ತಾಲೂಕಿನ ಕಾವರ್ಗಲ್ ಅರಣ್ಯ ಪ್ರದೇಶದಲ್ಲಿ ಯಾವ ರೀತಿ ಗಣಿಗಾರಿಕೆ ನಡೀತಾ ಇದೆ, ಅದು ಕಲ್ಲು ಗಣಿಗಾರಿಕೆ ನಡೀತಿದೆ ಅನ್ನೋದನ್ನ ಬಟಾ ಬಯಲು ಮಾಡ್ತಾ ಇದ್ದೀವಿ. ಜನಶ್ರೀ ನ್ಯೂಸ್ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಪ್ರಸಾರ ಮಾಡ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಮತ್ತೊಂದು ಬ್ರೇಕಿಂಗ್ news ಬರ್ತಾ ಇದೆ.
ಕೊರಟಗೆರೆಯಲ್ಲಿ ಅಕ್ರಮ ಕಲ್ಲು ಗಣಿಗಾರಿಕೆ ಎಗ್ಗಿಲ್ಲದೆ ನಡೀತಾ ಇದೆ. ಕಾವರ್ಗಲ್ ಅರಣ್ಯ ಪ್ರದೇಶದಲ್ಲಿ ಕಲ್ಲು ಗಣಿಗಾರಿಕೆ, ಥರಟಿ ಬೆಟ್ಟದಲ್ಲಿ ಎಗ್ಗಿಲ್ಲದೆ ಇದೆ ಅಕ್ರಮ ಕಲ್ಲು ಗಣಿಗಾರಿಕೆ. ಗಣಿಗಾರಿಕೆಯಿಂದ ಅಲ್ಲಿನ ಗ್ರಾಮಸ್ಥರಿಗೆ ನಿತ್ಯ ಫಜೀತಿ, ನರಕ. ಇವರ ನಿತ್ಯ ಕಲ್ಲು ಗಣಿಗಾರಿಕೆಯ ಆರ್ಭಟಕ್ಕೆ ಸ್ಥಳೀಯರು ಭಯಭೀತರಾಗಿದ್ದಾರೆ. ಸುಮಾರು 2000 ಅಡಿ ಎತ್ತರದ ಕಾವರ್ಗಲ್ ಬೆಟ್ಟ, ಅದರ ಮೇಲೆ ನಡೀತಾ ಇದೆ maining. ವನ್ಯಜೀವಿಗಳ ಪರವಾಗಿ ಗಣಿಗಾರಿಕೆ ನಿಲ್ಲಿಸುವಂತೆ ಹೋರಾಟ ಕೂಡ ನಡೀತಾ ಇದೆ. ಸುಮಾರು 25ಕ್ಕೂ ಅಧಿಕ ಗ್ರಾಮಸ್ಥರಿಂದ ಗೃಹ ಸಚಿವರಿಗೆ ಮನವಿ ಕೂಡ ಮಾಡಲಾಗಿದೆ. ಕ್ಯಾರೆ ಅನ್ನದ ಗೃಹ ಸಚಿವರು ಮತ್ತು ಅಲ್ಲಿನ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ? ಜಿಲ್ಲಾಡಳಿತ ಏನ್ ಮಾಡ್ತಾ ಇದೆ? ಯಾವುದೇ ಭಾಗದಲ್ಲಿ ಒಂದು ಕಲ್ಲು ಗಣಿಗಾರಿಕೆ ಮಾಡಬೇಕು ಅಂದ್ರೆ ಅದಕ್ಕೆ ನಿಯಮಗಳಿರ್ತವೆ, ಸಂಬಂಧಪಟ್ಟ ಇಲಾಖೆಗಳ ಲೈಸೆನ್ಸ್ ಬೇಕಾಗತ್ತೆ, ಅಲ್ಲಿನ ಗ್ರಾಮ ಪಂಚಾಯಿತಿಯ ಪರ್ಮಿಷನ್ ತೆಗೆದುಕೊಳ್ಬೇಕಾಗತ್ತೆ. ಇದು ಗೃಹ ಸಚಿವರ ತವರಲ್ಲೇ ನಡೀತಿರುವಂತಹ ಅಕ್ರಮ ಕಲ್ಲು ಗಣಿಗಾರಿಕೆ. ಕೊರಟಗೆರೆಯ ತಾಲೂಕಿನ ಕಾವರ್ಗಲ್ ಅರಣ್ಯ ಪ್ರದೇಶದಲ್ಲಿ ಪಕ್ಕದಲ್ಲೇ ಇದೆ ಥರಟಿ ಬೆಟ್ಟ ಅಂತೇಳಿ.
ಲಾರಿಗಳೇನೋ ಸ್ಕಿಡ್ ಆದ್ರೆ ಕೆಳಗೆ.
ಈಗ ನಮಗೆ ಲಭ್ಯ ಆಗಿರೋ ಮಾಹಿತಿ ಏನು ಅಂದ್ರೆ, ಇನ್ನೂ 12 ಜನ ಅರ್ಜಿ ಹಾಕಿದಾರಂತೆ. ಇಲ್ಲಿ ನಮಗೆ ಅಕ್ರಮ ಗಣಿಗಾರಿಕೆ ನಡೆಸಲಿಕ್ಕೆ ಅವಕಾಶ ಕೊಡಿ ಅಂತ. ಅಲ್ಲಿನ ಜನರ ಕತೆ ಏನಾಗಬೇಕು? ಮಾನ್ಯ ಗೃಹ ಸಚಿವರೇ, ಇದು ನಿಮ್ಮ ಗಮನಕ್ಕೆ ಬಂದಿಲ್ವಾ? ಅಲ್ಲಿನ ಜಿಲ್ಲಾಧಿಕಾರಿಗಳು ಜನಶ್ರೀ ವಾಹಿನಿ ಪಬ್ಲಿಕ್ ಇಂಟ್ರೆಸ್ಟ್ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡ್ತಾ ಇದೆ, ದಯಮಾಡಿ ಈ ಸ್ಟೋರಿ ನೋಡಿ.
ಒಬ್ಬ ಯಾರಾದ್ರೂ ಜಾರಿರ ಮೇಲಿಂದ ಒಂದು ಸೆಕೆಂಡ್ಗೆ ಅವನ ಪ್ರಾಣ ಪಕ್ಷಿ ಹಾರುತ್ತೆ.
ಅಲ್ಲಿನ 25ಕ್ಕೂ ಹೆಚ್ಚು ಗ್ರಾಮಸ್ಥರು ನಿತ್ಯ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಯಾರಿಗ್ರಿ ಬೇಕು ಈ ಅಕ್ರಮ ಕಲ್ಲು ಗಣಿಗಾರಿಕೆ? ಕೊರಟಗೆರೆ ಗ್ರಾಮ ಏನು ತಾಲೂಕಿನ ಥರಟಿ ಬೆಟ್ಟದಲ್ಲಿ, ಅದು ಏನು ವನ್ಯಜೀವಿಗಳು ಇರುವಂತಹ ಒಂದು ಸ್ಥಳ ಅದು. ಸುತ್ತಮುತ್ತ ಒಂದೆರಡು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಒಂದು 25-30 ಗ್ರಾಮಗಳು ಬರ್ತವೆ. ಆ ಗ್ರಾಮಸ್ಥರು ನಿತ್ಯವೂ ನರಕವನ್ನು ಅನುಭವಿಸ್ತಾ ಇದ್ದಾರೆ. ಗ್ರಾಮಸ್ಥರಿಗೆ, ಸಾರ್ವಜನಿಕರಿಗೆ ಈ ರೀತಿಯ ನರಕವನ್ನು ಕೊಟ್ಟು ದುಡ್ಡು ಮಾಡೋ ಉದ್ದೇಶ ಯಾಕಾದ್ರೂ ಬಂತು ವ್ಯವಸ್ಥೆಗೆ, ಸರ್ಕಾರಕ್ಕೆ? ಯಾವ ಕಾನೂನಿನಲ್ಲಿ ಅವಕಾಶ ಇದೆ ಬೆಟ್ಟವನ್ನ ಕಡೀರಿ, ಆ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಮಾಡಿ ಅಂತೇಳಿ ಎಲ್ಲಿ ಹೇಳುತ್ತೆ? ಇದನ್ನ ಯಾರನ್ನೋ ಉದ್ಧಾರ ಮಾಡುವ ಸಲುವಾಗಿ ಸ್ಥಳೀಯ ಗ್ರಾಮಸ್ಥರಿಗೆ ನರಕ ಯಾತನೆ ಕೊಡ್ತಾ ಇದ್ದಾರೆ ಅಲ್ಲಿನ ಕಲ್ಲು ಗಣಿಗಾರಿಕೆ ಮಾಫಿಯಾ. ಇದು ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯ ಚಂದ್ರಶೇಖರ್ ಅನ್ನೋಂಥವ್ರಿಗೆ ಸೇರಿದಂಥ ಕ್ವಾರೆ ಅಂತ ಇದು. ಸರ್ವೆ ನಂಬರ್ 35ರಲ್ಲಿ 4 ಎಕರೆ 35 ಗುಂಟೆ ಕ್ವಾರೆಯನ್ನ ಮಂಜೂರು ಮಾಡಲಾಗಿದೆ. ಯಾವುದೇ ಒಂದು ಕಲ್ಲು ಗಣಿಗಾರಿಕೆ ಮಾಡಬೇಕು ಅಂದರೆ ಅದಕ್ಕೊಂದು ನಿಯಮಗಳಿರ್ತವೆ. ಅರಣ್ಯ ಪ್ರದೇಶದಲ್ಲಿ ಮಾಡಬಾರ್ದು, ಅರಣ್ಯ ಪ್ರದೇಶದಲ್ಲಿ ಮಾಡಬಾರ್ದು, ಯಾಕೆಂದರೆ ವನ್ಯಜೀವಿಗಳಿಗೆ ತೊಂದರೆ ಆಗುತ್ತೆ, ಸುತ್ತಮುತ್ತಲು ಗ್ರಾಮಗಳಿರಬಾರ್ದು, ಇಂತಿಷ್ಟು ಕಿಲೋಮೀಟರ್ ವ್ಯಾಪ್ತಿಯಿಂದ ದೂರ ಇರಬೇಕು. ನೀವು ಏನು ಬ್ಲಾಸ್ಟ್ ಮಾಡ್ತಿರಲ್ಲ, ಈ ಕಲ್ಲನ್ನು ಸಿಡಿಸ್ತಿರಲ್ಲ, ಇದರ ಸಲುವಾಗಿ ಮನೆಗಳು ಬಿರುಕು ಬಿಟ್ಟಿವೆ. ರೈತರು ಉಳುಮೆ ಮಾಡ್ತಾರಲ್ಲ, ಆ ಜಮೀನಲ್ಲಿ ಈ ಕಲ್ಲಿನ ಏನು ಪುಡಿಗಳೆಲ್ಲ ಬಿದ್ದು ಅವರ ಏನು ಬೇಸಾಯಕ್ಕೆ ತೊಂದರೆ ಆಗ್ತಾ ಇದೆ. ತಿನ್ನೋ ಅನ್ನಕ್ಕೆ ಕಲ್ಲಾಗ್ತಾರೆ ಅಲ್ಲ, ಅದು ಈ ಕೆಲಸ. ಯಾರನ್ನೋ ಯಾವನ್ನೋ ಉದ್ಧಾರ ಮಾಡೋ ಸಲುವಾಗಿ ಜನರ ಬದುಕನ್ನು ಹಾಳು ಮಾಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಯಾಕೆ ಇಷ್ಟ ಆಯಿತು? ಅಲ್ಲಿನ ಜಿಲ್ಲಾಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳೇ, ಈ ರೀತಿ ಅಕ್ರಮ ಕಲ್ಲು ಗಣಿಗಾರಿಕೆಯಿಂದ ಜನರಿಗೆ, ವನ್ಯಜೀವಿಗಳಿಗೆ ತೊಂದರೆ ಆಗ್ತಾ ಇದೆ, ನೀವೇನ್ ಮಾಡ್ತಾ ಇದ್ದೀರಿ? ಅಲ್ಲಿನ ತಹಶೀಲ್ದಾರ್, ದಂಡಾಧಿಕಾರಿಗಳು, ನಿಮ್ಮ ಗಮನಕ್ಕಿಲ್ವಾ?